ಸ್ನೇಹಿತರೆ ನಮಸ್ಕಾರ. ಇವತ್ತೊಂದು ಸಣ್ಣ ಸುತ್ತಾಟಕ್ಕಂತ ಬಂದೆ. ಪೇತ್ರಿ ಹಲುವಳ್ಳಿ ದಾರಿಯಾಗಿ ಬಂದೆ ನಾನು. ಇಲ್ಲಿ ಎರಡೂ ಕಡೆ ಅರಣ್ಯ ಇಲಾಖೆಯ ಗಾಳಿ ಮರದ ಕಾಡುಗಳಿವೆ ನೋಡಿ. ಹೀಗೆ ಬರ್ತಾ ಇರುವಾಗ ನನಗೊಂದು ಕಡೆ ಒಂದು ವಿಶೇಷ ಕಂಡಿತು. ಅದಕ್ಕೆ ನಿಮ್ಮ ಅದನ್ನು ನಿಮಗೂ ತೋರಿಸ್ತಾ ಇದ್ದೇನೆ. ಸ್ವಲ್ಪ ಕೆಳಗೆ ಹೋಗೋಣ. ಹಾಡಿ ಹೇಗಿದೆ ನೋಡಿ ಎರಡೂ ಕಡೆ. ಇಲ್ಲಿ ಹೀಗೆ ಒಂದು ದರೆ ಇದೆ ಅಥವಾ ಪಾಗಾರ. ಇದು ಖಾಸಗಿ ಹಾಡಿ, ಇದು ಕಾಡು. ಇಲ್ಲೊಂದು ವಿಶೇಷ ಇದೆ ಇದು ನೋಡಿ. ಒಂದು ಪುಟ್ಟ ಗಿಡ ಇದೆ. ಪುಟ್ಟ ಗಿಡ ತುಂಬ ಹಣ್ಣುಗಳು ತುಂಬಿಕೊಂಡಿವೆ ನೋಡಿ. ನೋಡಿ ಇಲ್ಲಿ ಎಷ್ಟೊಂದು ಹಣ್ಣುಗಳಿವೆ, ಕಾಯಿ ಹಣ್ಣು ಎಲ್ಲ ಇದೆ ನೋಡಿ. ನೋಡಿ ಹಣ್ಣುಗಳನ್ನು ನೋಡಿ. ಈ ಗಿಡ ಮತ್ತು ಹಣ್ಣುಗಳನ್ನು ಸಾಕಷ್ಟು ಜನ ಕಂಡಿರ್ತೀರಿ. ಪುನರ್ಪುಳಿ ಅಂತ ನಾವು ಕರಿತೀವಿ, ಬಡ್ಡು ಹುಳಿ ಅಂತ ತುಳುವಲ್ಲಿ ಕರೀತಾರೆ, ಕೊಕ್ಕಮ್ ಅಂತ ಕೂಡ ಕರೀತಾರೆ. ಗಾರ್ಸಿನಿಯಾ ಇಂಡಿಕಾ ಅಂತ ಶಾಸ್ತ್ರೀಯ ಹೆಸರು ಇದರದ್ದು. ಇದನ್ನು ಜ್ಯೂಸ್ ಮಾಡಿ ಕುಡಿತಾರೆ ಮತ್ತು ಆಹಾರ ಖಾದ್ಯಗಳಲ್ಲಿ ಕೆಲವು ವಿಧಾನಗಳಲ್ಲಿ ಇದನ್ನು ಬಳಸ್ಕೊಳ್ತಾರೆ. ಆರೋಗ್ಯಕ್ಕೆ ಮತ್ತು ಪಿತ್ತಕ್ಕೆ ಬಹಳ ಒಳ್ಳೆಯ ಔಷಧಿ ಸಸ್ಯ ಅಂತ ಹೇಳಲ್ಪಡ್ತದೆ. ವಿಶೇಷ ಏನು ಅಂದರೆ, ಇಲ್ಲಿ ನೋಡಿ, ಇದರ ಬುಡ ನೋಡಿ. ನಾನು ಕೈಲಿ ಇಟ್ಕೊಂಡಿದ್ದೇನೆ ಇದರ ಬುಡ, ಇದು ಕಾಂಡ ನೋಡಿ. ಇಷ್ಟು ಇದೀಗ ಏನಾಗಿದೆ ಅಂದರೆ ಬೋನ್ಸಾಯಿ ಆಗಿ ಬಿಟ್ಟಿದೆ. ಎಲ್ಲೋ ಪಕ್ಷಿಗಳು ಹಣ್ಣನ್ನು ತಿಂದು ಬೀಜವನ್ನು ತಂದು ಹಿಕ್ಕೆಯ ಮೂಲಕ ಕೆಳಗೆ ಹಾಕಿವೆ. ಅಲ್ಲೇ ಮೊಳೆತು ಬೀಜ ಗಿಡ ಆಗಿದೆ. ಮರದ ವಯಸ್ಸಾಗಿದೆ ಇದಕ್ಕೆ. ಆದರೆ ಸಾರ ಸತ್ವ ಮತ್ತು ಸರಿಯಾದ ಬೆಳಕು ಸಿಗದೆ ಅಲ್ಲಿಯೇ ಕುಬ್ಜವಾಗಿ ಬೆಳೆದಿದೆ. ಇದಕ್ಕೆ ನಾವು ಬೋನ್ಸಾಯಿ ಅಂತ ಕೂಡ ಕರಿತೀವಿ, ಅಥವಾ ಕುಬ್ಜ ವೃಕ್ಷ ಬೋನ್ಸಾಯಿ ಅಂತ ಕೂಡ ಕರೀತಾರೆ. ನೋಡಿ, ಪ್ರಕೃತಿಯಲ್ಲಿ ಗಿಡ ಮರಗಳು, ಪ್ರಾಣಿ ಪಕ್ಷಿಗಳು ನಮ್ಮ ಯಾವುದೇ ಸಹಕಾರ ಸಹಾಯ ಇಲ್ಲದೆ ಹೇಗೆ ಸಮೃದ್ಧವಾಗಿ ಬೆಳೆದು ಫಸಲನ್ನು ಕೊಡ್ತವೆ ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆ. ಒಂದು ಹಣ್ಣನ್ನು ತಿಂದು ನೋಡೋಣ. ಇದು ಸ್ವಲ್ಪ ಹಣ್ಣಾಗಿದೆ. ಇದನ್ನು ತಿಂದು ಒಮ್ಮೆ ಟೇಸ್ಟ್ ಮಾಡೋಣ. ಬಹಳ ಸೊಗಸಾಗಿದೆ. ಸಿಹಿ, ಹುಳಿ, ಒಗರು ಎಲ್ಲ ಸೇರಿ ಒಟ್ಟಾರೆ ರುಚಿಕಟ್ಟಾಗಿದೆ. ಸ್ವಲ್ಪ ಸಿಹಿನೇ ಜಾಸ್ತಿ ಇದೆ.